ನಾ ಡ್ರೈವರ.
ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ. ಬಾರ ನನ್ನ ಬಂಗಾರಿ, ನನ್ನ ಬಾರ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸನರ ನಿರ್ಮಾಸರ ನಿನ್ನಯ ಸಿಡಿರ ಎಡ ಚಿನ್ನ ನಿನ್ನ ಹತ್ತಿರ, ನಿಮ್ಮನೆದ ಎಡ ಚಿನ್ನ ನಿನ್ನ ಹತ್ತಿರ. ನಾ ಡ್ರೈವರ, ನನ್ನ ಲವ್ವರ, ಡ್ರೈವರ, ನಿನ್ನ ಲವ್ವರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ.
ಛೇ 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 ಛೇ, ಆಗ್ಬಾರ್ದ್ರಿಪ್ಪ, ಆಗ್ಬಾರ್ದ. ಏಳೇ ಜನ್ಮಕ್ಕೂ ಡಬಲ್ ಡ್ಯೂಟಿ ಡ್ರೈವರ್ ಸಮಸ್ತ ಸಾವಿರ ಜನ ಹಿಟ್ಟು ಬೀಸು ಗಿರಣಿ ಮಾಲಕ್ ನಾನಾಗಿರ್ಬೇಕು. ವಿದ್ಯಾಭರಣ ಗುದ್ದಾಡಿ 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 ತಲೆ ಚಿಕ್ಕಟ್ಬಿಟ್ಟು ನೋಡ. ನಮ್ ಜಾಲಿ ಕಟ್ಟಿ ನಾಗ್ಯಾಗ ಕಲ್ಸಿದ್ರ ಆ ಮಗ ಮ್ಯಾತನ. ನಮ್ಮ ಮಂಜಾಗ ಎಸ ಕಲ್ಸಿದ್ರ ಆ ಮಗ ಪಿಸ ಅಂತಾನ. ಯಾಸ ಅಂತಿಲ್ಲ ಮತ್ತು ಪಿಸ ಅಂತಾನ. ಈಗ ನಮ್ ಕರೆಂಗುಡಿ ದ್ಯಾಮಾವತಿ ಪೂಜಾರಿ ರೊಟ್ಟಿ ಅಂದ್ರ ತೂರು ತಟ್ಟಿ ಅಂತಾಳ. ಏ ನಮ್ ಕೊಳಚಿ ಹನುಮಾವತಿ ಮರ ಅಂತಂದ್ರ ಬಾಡ್ಯ, ನನ್ನ ಗಂಡನ್ ಸರ ಅಂತಾಳ. ಏನ್ ಮಾಡುದ್ರಿಪ್ಪ ಗುದ್ಯಾ ಗುದ್ದಾಡಿ. ಹಿಂಗಾಗಿ ನೆಲ ಬಿಟ್ಟ ಗಿರಣಿ ಚಾಲು ಮಾಡಿ ಅಂತ ನಮ್ ಕರ್ನಾಟಕ ಸಾಕ್ಷಾತ್ ಗುರಿ ಆಗೈತಿ. ಮತ್ತ ಅದು ಅಲ್ರಿ, ಕುಟ್ಟುದೈತ್ರಿ ಹೊಳ್ಳಿ ಖಾರ ಕುಡ್ಸೋಕ್ ಬರ್ತಾರ, ನಂದು ಕೊಟ್ಟು ಬಾ, ನಂದು ಕೊಟ್ಟು ಬಾ, ನಂದು ಕೊಟ್ಟು ಬಾ ಅಂತ. ಯಾರು ಕೊಟ್ಟದ್ರಿಪ್ಪ? ಕೋಟಿ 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 ರಗಡ್ ಸಣ್ಣ ಆಗ್ಬಿಟ್ಟು ನೋಡಿಲ್ಲಿ. ಹಿಂಗಾಗಿ ನೆಲ ಬಿಟ್ಟ ಸುಮ್ಮ ಗಿರಣಿ ಚಾಲು ಮಾಡ್ಬೇಕು ಮಾಡೀನಿ.
ಕಣ್ಮತ್ತ ಕರೋನ ಒಪ್ಪನ ತಲೆಟೋನ ನಿಮ್ಮ ಸುದ್ದಿ ಸುದ್ದಿ ಕಂಗಲಾಗೇನ. ಹೊರಗು ಬಾ ಮಾರಿ ತೋರಿಸು ಬಾ, ಹೊರಗು ಬಾ ಮಾರಿ ತೋರಿಸು ಬಾ. ಕಣ್ಮತ್ತ ಕರೋನ ಒಪ್ಪನ ತಲೆಟೋನ ನಿಮ್ಮ ಸುದ್ದಿ ಸುದ್ದಿ ಕಂಗಲಾಗೇನ. ಹೊರಗು ಬಾ ಮಾರಿ ತೋರಿಸು ಬಾ, ಹೊರಗು ಬಾ ಮಾರಿ ತೋರಿಸು ಬಾ.
ದೋಸ್ತ, ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳಿ.
ಹೇಳ.
ಎಬಸಲೆ.
ಯಾವತ್ತ?
ಕಂಡಿ ಕಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮೈಯಾಗ ಕಂಡಿ ಕಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮೈಯಾಗ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ,
ಹೌದು,
ಬಿಟ್ಟರ ಜಾತಿ ಮಗ ಅಲ್ಲ,
ಬಿಡಬೇಡ.
ನಾ ತಿಳದಂಗ ಹಗರಿಲ್ಲ, ನಿಮ್ಮ ಅಪ್ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನಮ್ಮ ಹೆತ್ತೂರ, ಗೆಳತಿ ನೋಡುನು ಮೋಡಿನಿಂದ ಸಜ್ಜಾಗಿ ನಿಂತನ ನಾಳಿಂದ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಮೇಡಮ್ ಮಾರ.
ಹೇಳ್ರಿ ಮಾವರ, ಯಾವಸಾಕ ಬಂದೇನಿ. ವಾಟಿಕ ಶಾಂಪು ಹಚ್ಚಿ ತೊಳೆದನ
ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕೈತಿ ಬಾ, ನಿನ್ನಷ್ಟ ನನಗೂನು ಸೊಕ್ಕೈತಿ ಬಾ.
ಹೌದು.
ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕ್ಕೈತಿ ಬಾ, ನಿನ್ನಷ್ಟ ನನಗೂನು ಸೊಕ್ಕೈತಿ ಬಾ, ನಿನ್ನಷ್ಟ ನನಗೂನು ಸೊಕ್ಕೈತಿ ಬಾ.
ಅಮ್ಮಣ್ಣ ಪಾತಿ ಅಪ್ಪದಿಗೆ ಅಪ್ಪ. ಏ ರೂಬಿ,
ಹೇಳ.
ಹುಟ್ಟಿದ ಊರಿಗೆ ಹೋದೆಲ್ಲ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋದ ನನ್ನ ಬಾರಿಸಿ ಬಡಿತಾರೆ. ಹುಟ್ಟಿದ ಊರಿಗೆ ಹೋದೆಲ್ಲ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನನ್ನ ಬಾರಿಸಿ ಬಡಿತಾರೆ. ಹುಟ್ಟಿದ ಊರಿಗೆ ಹೋದೆಲ್ಲ ನನ್ನ ಕಟ್ಟಿ ಬಡಿತಾರೆ, ಕೊಂಡ ಮನೆಗೆ ಹೋದ್ರ ನನ್ನ ಬಾಯಿ.
ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀಲೆ. ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾಗಿ ದರ್ಪೀಲೆ. ಒಲ್ಲಾಗಿ ಬಾರನ ವಾರ್ನಿಂಗ ಮಾಡಿಸಿದಿ ಊರ ಮನಿ ತರ್ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಹುರುಪೀಲೆ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ. ಏನೆತ್ತಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಈರುಳ್ಳಿ ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳು ದಗದ. ಸುಮ್ಮ ಬಿಟ್ಟಿನ ತೆಳದ.
ಕರಿತೀನಿ ಬಾರ, ತರತೀನಿ ಕಾರ, ಹುಟ್ಟ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ತಂದಾರ.
ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ. ಹಿಂದಿಂದ ಬರ್ತಾನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲೆ ಕೊಡಿಸಿದ ಲಂಗ ದೋಣಿ ಉಟ್ಕೊಂಡ. ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಮುಡ್ಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ. ರಾಮದುರ್ಗ ಜಾತ್ರೆಗೆ ಬಾರ ಗೆಳತಿ ಗೆಳತಿನ ಕರ್ಕೊಂಡ. ಹಿಂದಿಂದ ಬರ್ತಾನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲಿ ಕೊಡಿಸಿದ ಲಂಗ ದೌಣಿ ಉಟ್ಕೊಂಡ. ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ.
ಸಾಕ ಎಬ್ಸೋದು. ಏಯ್, ಎಬ್ಸಿದ್ರ ನಮ್ಮ ಹುಡುಗರ್ದು ಹುರ್ರಿ ಬೀಳತ್ತಿಲ್ಲ, ಮುಖ ಬೀಳತ್ತ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ.
ಹೌದು.
ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ಕೂಡಿ ಹರಿದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋಗ ನಾವಂತೇನ. ಕುಂತೆಲ್ಲ ಹಾಡಿ ಹಾಡುತ್ತಿ ನಿನ್ನ ನೋಡಬೇಕ ಹುಡುಗ ಹುಡುಗಿ ನಾಯಿ ಮೂಗುತ್ತಿ.
ಗೊಳಚಿನ ಮಲಕೈ ಗೋಕಾಕ ಪಾಲ್ಸ. ಯಾಕ ಒಂದೇ ಹೊಡ್ತಕ್ಕ ನಿಗ್ರದಕತ್ತ ನೀನು?
ಆ ಮನಿ ಹೊಡೆದು ಏನ್ ಮಾಡುದು ಹೇಳು?
ಏಟಕ್ಕ ಹಿಂಗಾತೀನಿ ಬೆಳತನ ಐತಿ ಏನ್ ಮಾಡುದು?
ಬೆಳತನ ಬೇರೆ, ಇದ ಬೇರೆ. ಹೊಡಿಬಾರ, ಹೊಡೆದ್ ಏನ್ ಮಾಡಿದಿ?
ಈಗೆಲ್ಲ ಬೇರೆ, ಬೆಳತನ ಜಾಡ್ಸದ ಬ್ಯಾರೆ ದೋಸ್ತ.
ಜಾಡ್ಸದ ಏನ್ ಮಾಡ್ತಾರೆ? ಆ ಮನಿ ಹೊಡೆದಿ ಹೊಡಬಾರ್ದು, ಹೊಡೆದ್ ಜಾಕ.
ಅಯ್ಯಯ್ಯಯ್ಯಯ್ಯೋ ಯವ್ವೋ, ನನ್ನ ಕಣ್ಣ ಕಳಿತ್ರು.
ಅಯ್ಯಯ್ಯೋ, ನನ್ ಮುರಿತ್ರು, ಪ್ಯಾನ್ ಮುರಿತ.
ಏ ಏ ಏ, ಯಾರು ನೀನು? ಸತ್ತು ನನ್ನ ಹೊರ ನ್ಯಾನ. ಯಾಕ್ಲೆ ಕಣ್ಣಿಗಿನ್ನ ಕಾಣಿಸ್ತಾ ಇಲ್ಲ ನಿನಗ? ಯಾಕ ಹಾದಿ ಮ್ಯಾಗ ಬರೋ ನನ್ನಂತ ಹುಡುಗಿ ಕಾಣಂಗಿಲ್ಲ ನಿನಗ? ಯಾಕ ಮಗನ ಕಣ್ಣಕ್ಕಿಂತ ಕೈಯಾಕ ಕೊಡ್ಲೇನು ಮತ್ತ?
ಇನ್ನೊಂದ ಸುಂದ್ರ ಈ ಸುಂದರ ಹುಡುಗ ಕಣ ನಿನ್ ಕಣ್ಣಾಗ ಯಾಕ ಹುಡುಗಿ ಬರ್ಬೇಕಾದ ಬಡಗಿ ಯಾಕ ಜಡಿ ಕತ್ತರಿಸಿ ಅಲ್ಲಿ ಪೂಜಾರ ಹಾಕಂದೇನ?
ಏ ಯಾಕ ಹುಡುಗ ಡೊಳ್ಳಿನ ಪಡಗ, ಯಾಕ ಏನಂತೈತಿ ನನ್ನ ಮೈ?
ಬಪ್ಪರ ಹುಡುಗಿ ಹೂರ್ನ ತುಡುಗಿ ರಾಮದುರ್ಗ ಅಂದ್ರೆ ಏನ್ ತಿದ್ದಿ ನೋಡು. ಮತ್ತ ಅಲ್ಲಿ ಬಟನ್ ಒತ್ತಿ ಗಿರ್ನಿ ಚಾಲೂ ಮಾಡಿ ಕೈಯ ಪೆನ್ ಹಿಡ್ಕೊಂಡ ರಾಜಿಂದ ಶೇಡ್ನಿವರೆಗೆ ನಿಂದ್ರಲಾರ್ದ ಬರ್ತಾ ಬರ್ ನಿಂದ್ರ 26 ಅಕ್ಷರ ತಮ್ಮಿನ ತಾವ ಬಂದ್ ಮಾಡ್ತಾ ಹುಡುಗಿ ನನ್ನ ಬಟ್ಟ್ಯಾಗ.
ಏ ಯಾರಪ್ಪ ನೀನು ನನ್ನ ಜೊತೆ ಕಿತ್ತಕವ?
ನಾ ಡಬಲ್ ಡ್ಯೂಟಿ ಡ್ರೈವರ್ ಗಿರಿಸ್ಲಿ ಹುಡುಗಿ.
ಓ, ಅಂದ್ರ ನಿಮ್ಮ ಕೆಲಸ?
ನಮ್ ಕೆಲಸ ಹಗಲಿ 6 ತಾಸ, ರಾತ್ರಿ 3 ತಾಸ.
ಏ ಏ, ಏನ್ ಹೇಳ, ಆಗ್ಲೇ ಅರ್ಧ ತಾಸ, ರಾತ್ರಿ 3 ತಾಸು ಏನು?
ಕೆಲಸ ಕೆಲಸ.
ಕೆಲಸ ಬಿಡು, ಗೊತ್ತೈತಿ.
ಹಾ.
ಹಂಗಂತರ ಎಟ್ಟು ಮಾತಾಡ್ಬಿಡು ಯಪ್ಪ, ಯಾಕಂದ್ರ ನಮ್ಮ ಹುಡುಗರ್ದ ಮೊದ್ಲೇ ಎದ್ದು ನಿಂತೈತಿ ನಮ್ಮ ನೋಡಿದ ತಕ್ಷಣ. ನೀ ಹಿಂಗಂತರ ಮಾತಾಡಿದಿ ಅಂದ್ರ ತಡ್ಕೊಳಕ್ ಆಗಂಗಿಲ್ಲ ಅವ್ರಿಗೆ. ಏ ಏ ಅಡ್ಡಾಡಿ, ನಿಮ್ಮ ಉದ್ಯೋಗ ಏನು ಅಂದೆ?
ಹೇಳೋಣ ಕೇಳ, ಅದನ್ನ ಕೇಳಿ ಹೇಳ್ತೀನಿ. ಅಲ್ಲಿ ಬೆಳಿಗ್ಗೆ 6ರಿಂದ 12ವರೆಗೆ ನೀ ತಿಂತಲ್ಲ ಹಿಟ್ಟ, ಸಣ್ಣ ಬೇಕಾದ್ರೆ ಸಣ್ಣ, ಊಟ ಬೇಕಾದ್ರೆ ಊಟ, ಅದನ್ನ ಬೇಸಾಕ್ ತಿನ್ನುವಂತ ಹಿಟ್ಟು ಬೇಸ್ ಸಣ್ಣ ಬೇಸ್ತೇನೆ. 6ರಿಂದ ಸಂಜೆ 6ರಿಂದ ರಾತ್ರಿ 9ವರೆಗೆ ನಿಮ್ಮಂತ ಹರಿದ ಹುಡುಗಿಯರ ನೋಡ್ಕಂಡ್ರೆ ಒಟ್ಟ ಸಾಲಿ ಕಲ್ಸೋಂಗ ಸಾಲಿ ಕಲಿಸ್ತೇನೆ ನೋಡು.
ಹಂಗ್ಯಾಕ ನಿಂದ ನಾಯಿಗೆ ಬೆನ್ನತ್ತೈತೆ ನಿನ್ನವ್ರು?
ಏನ್ ನಾಗಿನಿ ಬೇನ್ ಹತ್ತಿಲ್ಲ, ಹುರುಪ್ ಹುರುಪ್
ಹಾ, ಸಮಾಧಾನ ಇರ್ಬೇಕು. ಅವಸರ ಇದ್ರ ನಮಗ ಆಗಂಗಿಲ್ಲ.
ಹುರುಪ್ ಇದ್ರ ಹಾಕತ್ತದಲ್ಲ.
ಸಮಾಧಾನ ಇಟ್ಟಂದ್ರೆ ಕೆಲಸ ನಮ್ಮದು. ಅವಸರ ಮಾಡಿದಿ ಮುಗೇತ್.
ಯಾವಸ್ ಯಾವಸ್.
ಏ ಹುಡುಗ, ಹಂಗಂದ್ರ ನೀನು ಸಾಲಿ ಕಲಿಸ್ತೀಯನ?
ಅದಕ್ಕ ನಂಗೆ ಡಬಲ್ ಡ್ಯೂಟಿ ಡ್ರೈವರ್ ಅಂತಾರ್ಲಿ ಹುಡುಗಿ.
ಅಯ್ಯಯ್ಯೋ, ಹೌದ?
ಅದಕ್ಕ ನಂಗೆ ಡಬಲ್ ಡ್ಯೂಟಿ ಡ್ರೈವರ್ ಅಂತಾರ.
ಅಯ್ಯಯ್ಯೋ, ನನಗ ನಿಮ್ಮ ಹತ್ರ ಸಾಲಿ ಕಲಿಬೇಕು ಅಂತ ಅನ್ಸಕತೈತೇನ್ರಿ?
ಅಯ್ಯೋ, ನೀ ಕಲ್ತಿ ಅಂತ ಹೇಳಿ ಹಿಂಗ್ ನಿರಾಶೆಯಿಂದ ಇದ್ರ ನನ್ನ ಬೇಷ ಆಗುದಿಲ್ಲ ಹೆಣ್ಣ. ಅಂದವಾದ ಅಕ್ಷರ ನಿನ್ನ ಬಾಯಿಂದ ಕಲತ ಚಂದಾಗಿ ಬರ್ತೀನಂದ್ರ ಸಾಕ. ವಿದ್ಯಾ ತುಂಬಿದಿ ಹುಡುಗ, ನಿನ್ ತಲ್ಯಾಗ ಬುದ್ಧಿನ ತಿಂತ ಹುಡುಗಿ ಬುದ್ಧಿ.
ಹೋಗಲಿ ಬಿಡು ಹುಡುಗ. ಹೌದು, ಮತ್ತ ನಿನ್ನ ಹೆಸರೇನು?
ನನ್ನ ಹೆಸರ ಮುದುಕಾದಾರ ಮುದುಕ್ಯಾರ ಗಿರೀಶಪ್ಪ ಗಿರೀಶಪ್ಪ ಗಿರಿಯ ಅಂತಾರ. ನಿಮ್ಮ ಹರೆ ಹೊಡೆ ಕಂಡ್ರ ಸಾಕಟ್ಟ ಗಿರೀಶ್ ಮಾಮ ಗಿರೀಶ್ ಮಾಮ ಬಾರೋ ಗಿರೀಶ್ ಮಾಮ ಅಂತಾರ. ಅಂದಂಗ ನಿನ್ನ ಹೆಸರು ಹುಡುಗಿ?
ನನ್ನ ಹೆಸರು ರೀಟಾ ಅಂತ.
ಬಾರ ನನ್ ರೀಟ, ನಾ ಹೇಳಿವೆ ನಿನ್ ಪಾಠ ಏನೈತ್ರಿ ಹುಡುಗಿ ನಿನ್ ಮೈಮಾಟ, ಯಾರಿಲ್ಲ ನಿನ್ ಸರಿಸಾಟ.
ನಿನ್ನ ಮಾತ್ನ್ಯಾಗ ಐತಿ ಬಲೆ ಕಂತ್ರಿ, ನಮ್ಮಪ್ಪ ತರ್ತಾನ ಛತ್ರಿ.
ಗೊತ್ತ ಮಾಡ್ಕೋ ಹುಡುಗಿ ಪ್ರೀತಿ ಬೆಲೆ, ಅದ್ರಾಗೈತಿ ಮಹತ್ವ ಕಲೆ. ನೀ ನನ್ನ ರತಿಯಾದ ಬಂದ್ರ ನಾನ್ ತರ್ತೈತಿ ಹುಡುಗಿ ನನ್ನ ಬೆಲೆ.
ಅಯ್ಯಯ್ಯೋ ಹುಡುಗ, ಮಾತ್ನ್ಯಾಗ ಮಾಡಿದಿ ನನಗ ಮೋಡಿ. ಹಂಗಂದ್ರ ಮತ್ತೆ ತಡ ಮಾಡ್ತೀನಿ, ನಾವಿಬ್ರು ಹಾಡೋಣ ಬಾ ಕೂಡಿ.
ಯಾವ ಸೆಬಸ.
ಹಾ, ಕಟ್ಟಿ ಬಿಡು ಕಟ್ಟಿ.
20 20 biscuit, Dairy Milk chocolate ಕೊಡ್ತೇನೆ ಹೂವನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದನೆ ತಿನ್ನ. 1, 2, 3, 4.
20 ಬಿಸಿಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ, 20 ಬಿಸಿಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಗರೈಸವದ ಬಸ ಬಸ ತಂದ ಕೊಡತನ. ಸುತ್ತಮುತ್ತ ಹಳ್ಳ್ಯಾಗ ಜಾತ್ರಿ ನಡೆದವ ಕರ್ಕೊಂಡ ಹೊಕ್ಕನ. ಅಂಗೈಯ ಹಿಡಿದ ರಾಣಿ ಹಂಗ ನಿನ್ನ ಸಗತನ. ಬೇಕಂತ ಬೇಡ ಬಾಯಾಗ ಬರಬೇಡ ಕೈಯಾಗ ಇಡ್ತೇನ. ಒಮ್ಮೆ ಊಟ ಸೇರಿ ಮತ್ತೆ ಮೂಡ ಬೇಡ, ಮುಂಜಾನೆ ಮಾಡಿದ ಅಡಿಗೆ ದಿನ ದಿನ ಬೇಡ. 20 ಬಿಸಿಕಿಟ್ಟ ಮಿಲ್ಕ್ ಚಾಕಲೇಟ್, 20 ಬಿಸಿಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ್ ಕೊಡ್ತನ ಹೂವನ್ನ. ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಲ್ಲಾನ ಹೆಣ್ಣ ಬೆಲ್ಲಾನ ಬಣ್ಣ ರೂಪಕ ನಾ ಸೋತನ. ಒಲ್ಲೆನ ಬ್ಯಾಡ ಒಮ್ಮೆರ ನೋಡ ಸಿಗತಿ ಅಂದ ಬೆನ್ನ. ಈ ಬಟ್ಟಿ ಮುರಿದ ಆ ಬಟ್ಟಿ ಗಚ್ಚಿ ಮೋಸ ಮಾಡಲ್ಲ. ಒಬ್ಬನ್ನ ಹಾಟ ಮನಸ್ಸಿಲ್ಲ ಕಪಟ ನಿನ್ಮೇಲೆ ಜೀವ ಇಟ್ಟೇನ. ಹೊರಗೆಲ್ಲಿ ನೋಡಿ ಹೊರಗೆ ಬೇಡ, ಮುಸಿಗಾವ ನೋಡಿ ಅಂತ ತಗ್ಗಿಸ್ಬೇಡ. 20 ಬಿಸಿಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ನಮ್ಮನೆ ಐತಿ ಅಲಗತ್ತಿ ಬೈಪಾಸ್ ರೋಡ್. ನಮ್ಮ ದೋಸ್ತ ಅದ ನಾ ಕರಿ ಕಲ್ಯ. ಅವನ ಅವನು ನನ್ನ ಮಗಳೆಲ್ಲಿ ಹೋಗ್ಯಾಳೋ ಏನು ಒಂದು ತಿಳಿದಾಗೈತ್ರಿ. ಅಟ್ಟ ಐತ್ರ ಬೈಪಾಸ್ ರೋಡ್ ಹಿಡ್ಕೊಂಡ್ ಹಂಗ ನಮ್ಮ ಮನಿಗೆ ಬಂದ, ಹಂಗ ಸಾಬಾನ್ ಅಂಗಡಿಗೆ ಹೋಗಿ 190 ಸೆರೆ ಕುಡಿದು ಬರ್ಬೇಕಾದ್ರೆ ಸುಸ್ತಾತ್ ನೋಡ್ರಿ. ಅದಾಟ ಹಳ್ಯಾಳೂರ್ ಅಂಗಡಿಯಾಗ ಗಂಗ್ಯಾ ನೋಡು ಹೋಗತ್ತಲ್ರಿ. ಅವನ ಕಡೆ ನನ್ನ ಮಗಳೇನಾರು ಬಂದ ನೋಡು ತಮ್ಮ ಅಂತಂದೆ. ಇಲ್ರಿಗೂ ಮಾಸ್ತ್ರ, ಇನ್ನ ಬಂದೇ ಇಲ್ಲ, ಯಾರು ಕಣ್ಣಿ ಕಂಡೇ ಇಲ್ಲ ಅಂತಂದ್ರ. ಹೋಲ್ ಬಿಡು ಮರೆ. ಅವನ ಏನುವ ಮಗಳ ರೀಟಾ, ಸಟ್ ಅಂಗಡಿಗೆ ಹೋಗಿ ಮಾಲ್ ತಗೊಂಬ ಅಂತಂದ್ರೆ ಈ ಕೆಲ್ಸಕ್ಕೆ ಹೋದವ್ರ ಹಿಂಬಲ್ಲಿ ನಿಂತೇನ್ ಮಾಡಕತ್ತೀವೋ ನಿನ್ನವನು ಟಾಟ.
ಏ ಯಪ್ಪ, ನಾ ಏನ್ ಕೊಡ್ತೀನಿ ಅವ್ರಿಗೆ ಕಾಟ? ನ್ಯಾಯ ಯಾರೇ ಮಾಡ್ಲು ನಿನ್ನ ಟಾಟ.
ಏ ನಿನ್ನವನ ನಾ ಟಾಟ ಮಾಡ ಮಾಡಿ ಮಾಡ ಮಾಡಿ ಹೊರಗೆ ತಂದಿನ ನಿನ್ನ. ಇದೇನುವ ತುಳ್ಳಿಂಗ ಆಟ?
ಸಮಾಧಾನ ಮಾಡ್ಕೊರಿ ಗೋಮಾಸ್ತರ, ನೀವು ಹೋಗಿ ಚಾಟ ಬ್ರೇಕಿಲ್ ಗಾಡಿ.
ಏ ಶಾಪಿರ್ ಶಾಪಿರ್ ಚಿನ್ನಡಿಗೆ ನನಗ ಕಲಿಸ್ತಲ್ಲ ರಾತ್ರಿ ಸಾಲಿ ಪಾಠ.
ಯಾ.
ನಾ ಅದೀನಿ ಬಾ ಗ್ರೇಟ, ಮೊದ್ಲಕ್ ನೀ ಇಲ್ಲಿಂದ ದಾಟ.
ಗೋಮಾಸ್ತರ, ನಾ ಕೇಳ್ತಿಲ್ಲ ಏನೇನ್ ತಾಟಿನ ರೇಟ? ನಿಮಗ್ ಬೇಕ ದಿನಕ್ಕೊಂದ 500 ಹೊಸ ಹೊಸ ನೋಟ. ನೀ ಕಲ್ತಿಲ್ಲಿ ಸರಿಪಾಟ.
ಯಪ್ಪ, ಇವ್ರ ಅದಾರಲ್ಲ, ಇವ್ರು ನನಗ ರಾತ್ರಿ ಸಾಲಿ ಕಲಿಸ್ತಾರಂತ ನಾ ಹೋಲೆ.
ಕೆಟ್ಟ ನಿಮ್ಮ ಅವ್ರು ಪೂರ ಕೆಟ್ಟ. ಇವ ರಾತ್ರಿ ಸಾಲಿ ಪಾಠ ಇವೇ ಕಲಿಸ್ತಾನವ ರಾತ್ರಿ ಸಾಲಿ ಪಾಠ? ಯಾಕಂದ್ರೆ ಇವ ಸಾಲಿ ಕಲ್ಸು ಮಾಸ್ತರ್ ಅಲ್ವಾ, ಹೊತ್ತು ನೋಡಿ ಹೊಡ್ತ ಕೊಡೋ ಚೆತ್ತಾರ. ಇವು ಸಾಲಿ ಕಲಿಸ್ತಾನ ಅಂತೇಳಿ ಆ ಶಾನ ಸರ್ಕಾರ ತಿಂಗಳಿಗೆ 1000 ರೂಪಾಯಿ ಪಗಾರ ಕೊಟ್ಟ ಇಟ್ಟೈತಿ, ಪೆನ್ನ ಪುಸ್ತಕ ಕೊಟ್ಟು ಇಟ್ಟೈತಿ. ಆದ್ರೆ ಈ ಮಗ ಅವನು ಮಾರಿ ತನ್ನ ಗಿರ್ನಿ ಕರೆಂಟ್ ಬಿಲ್ ತುಂಬ್ತಾನ.
ಯಾಕ್ರಿ ಗೋಮಾಸ್ತರ?
ಮಾಡಬೇಡ ಹುಡುಗ ಅವಾಜ. ಸರ್ಕಾರ ಕಲೀರಿ ಕಲಸ್ರಂತೇಳಿ ಸಾಕಷ್ಟು ಹಣ ಖರ್ಚು ಮಾಡಿ ಊರಿಗೆ ಒಬ್ಬೊಬ್ಬರು ಒಬ್ಬೊಬ್ಬರು ನಿಮ್ಮನ್ನ ಇಟ್ಟೈತಿ. ಆದ್ರೂ ಈ ಮಕ್ಕಳ ಅವನ ಸರ್ಕಾರ ಪುಸ್ತಕ ಕೊಟ್ಟಿದ್ ತಗೊಂಡು ಹರಿದ ಬಂದು ಬೀಗರಿಗೆ ಉಪ್ಪಿಟ್ಟ ಚುಮ್ಮರಿ ಹಾಕೊಳಕ ಮಾಡ್ತೀರಿ.
ಗೋಮಾಸ್ತರ, ಬಿಡಬ್ಯಾಡ್ರಿ ಬಾಯ್ ಹೋದ.
ಹಾಕ್ಬೇಡ ಹುಡುಗ ನನ್ ಕುಡ್ದು ಜಿದ್ದ ನನ್ ತಡ್ಬಿರ ಹೊಕ್ಕಿನಿ ಹೊಕ್ಕಿನಿ ಒದ್ದ. ನೀವು ಕಲಿಸ್ರಂತ ಸರ್ಕಾರ ಒಂದ್ ಒಂದ್ ಸವನ ಲಾಭ ಲಾಭ ಹೊಯ್ಕೋತೈತಿ. ಈ ಮಕ್ಕಳ ಅದೇ ಹೋಗು ಹುಡುಗಿಯರ್ನ ನೋಡೋಡಿ ನೋ ನೋ ಡೈಲಾಗ ಹೋಗಿತಾರ. ನಡಿಯ ನಿನ್ನ ನಡಿ, ಅವ್ರ ನಿಮ್ಮ ರೇಟಿನ ತೆಗೆದ.
ಮಾವ ನಿನ್ನ ಮಗಳ ಹತ್ರ ಏನೈತೆ? ಏನೈತೆ? ಹತ್ತ ಏನೈತೆ? ಮಾವ ನಿನ್ನ ಮಗಳ ಹತ್ರ ಏನೈತೋ? ಏನೈತೋ? ಹತ್ತ ಏನೈತೋ? ಮಾವ ನಿನ್ನ ಮಗಳ ಹತ್ರ ಏನೈತೋ? ಏನೈತೋ? ಹತ್ತ ಏನೈತೋ? ಆ ನನ್ನ ಮಗಳ ಹತ್ರ ಬಂಗಾರದ ಪದಕೈತು, ಬಂಗಾರದ ಪದಕೈತು. ಆ ಪದಕ ನನಗ ಈಗ ಬೇಕಾಗೈತು, ಬೇಕಾಗೈತು ಮಾವ, ಬೇಕಾಗೈತು, ಬೇಕಾಗೈತು ಮಾವ, ಬೇಕಾಗೈತು, ಬೇಕಾಗೈತು ಮಾವ, ಬೇಕಾಗೈತು.
ಆ ಪದಕ ಈಗ ನಾವು ಕೊಡಂಗಿಲ್ಲ, ಕೊಡಂಗಿಲ್ಲ.
ನಾ ಬೇಡಂಗಿಲ್ಲ, ನಾ ಬೇಡಂಗಿಲ್ಲ, ನೀ ಕೊಡು ಮಟ ನಾ ಬೇಡಂಗಿಲ್ಲ.
ಮಾವ ನಿನ್ನ ಮಗಳ ಹತ್ರ ಏನೈತೆ?
ಮಾವ ನಿನ್ನ ಏನೈತಿ?
ಏನೈತೋ? ಹತ್ತ ಏನೈತೋ? ಮಾವ ನಿನ್ನ ಮಗಳ ಹತ್ರ ಏನೈತೋ?
ಮಾವ ನಿನ್ನ ಮಗಳ ಹತ್ರ ಏನೈತಿ? ಏನೈತಿ ಅಂತ ಏನೈತಿ?
ಏನೈತೋ? ಹತ್ತ ಏನೈತೋ?
ಬಂಗಾರ ಪದಕ ಐತಿ. ಯಪ್ಪ, ನಾವಿನ್ ಹೋಗೋಣ.
ನಡಿಯ ನಿಮ್ಮ ನಡಿಯ.
ಎಲ್ಲ ಮುರುಗೇಶಿ, ಏನ್ 10 ನಿಮಿಷ ನೀ ತಡ ಮಾಡಿ ಬಂದಿದ್ರ ಇಸ್ ಮಂಡ್ಯಾಗ ಹೆಂಗ್ ಅಂತಾರಲ್ಲ, ನಿನ್ನ ಮಗನ ಹಾಕಿದ್ದೇನಿ ಪರದೇಶಿ. ಇರ್ಲಿ ಇರ್ಲಿ, ಹೊತ್ ನೋಡಿ ಬೆಳ್ತಾನ ಡಿಂಗ ಚಾಕ ಡಿಂಗ ಚಾಕ ಐತೆ. ಹೊತ್ ಅಂದ್ರಾಗ ಹೊತ್ತ ಐಲಿಕ ಈ ಸಾಕಾರ ಬಿಟ್ಟು ಸರ್ದಾರಲ್ಲ ತಿಕ್ಕೊಂಬಿಡ್ದನ.